ಪ್ಲೀಸ್. ಓಂ ಗುರು ಬಸವಲಿಂಗಾಯ ನಮಃ.
ಹ್ಞೂ
ಎಲ್ಲರಿಗೂ ಶರಣು ಶರಣಾರ್ಥಿಗಳು.
ಏನಂದ್ರೆ ಬಸ್.
ಸೋಮಶೇಖರ್ ಸರ್ ಮತ್ತು ಸಂಧ್ಯಾ ಅವರು ನನಗೆ ಹನ್ನೆರಡು ವರ್ಷದಿಂದ ಚೆನ್ನಾಗಿ ಗೊತ್ತು.
ಸರಿ.
ನಾನು ಇದು ಸೆಕೆಂಡ್ ಟೈಮ್ ನಿಮ್ಮ ಸ್ಕೂಲಿಗೆ ಬರ್ತಾ ಇರೋದು.
ಸರಿ.
ಫಸ್ಟ್ ಟೈಮು ಸಂಧ್ಯಾ ಅವರು ಬಂದು ನೀವು ಗಿಡ ನೆಡಬೇಕು ಅಂದಾಗ, ಇವತ್ತು ಆ ಗಿಡ ನೋಡಿದಾಗ ನನಗೆ ತುಂಬ ಖುಷಿ ಆಯಿತು ಅಲ್ಲ.
ತಿನ್ನೇದು ಮಾಡ್ಕಪ್ಪ.
ಮತ್ತು ನಮ್ಮ ವಚನ ಕುಮಾರ ಸ್ವಾಮಿಗಳು ನಮ್ಮನ್ನ ಕರೆದಾಗ ನಾನು ಫಸ್ಟು ನಂಗೆ ಟೈಮ್ ಇಲ್ಲ ಸರ್, ನಂಗೆ ಬ್ಯಾಂಕು ಅಂದೆ. ಮನೆಗೆ ಹೋದ್ಮೇಲೆ ನೆನ್ಪು ಮಾಡ್ಕೊಂಡೆ, ಜ್ಞಾನಜ್ಯೋತಿ ನಮ್ಮೂರು ಬೀರಿಹುಂಡಿ ಯಾಕೆ ನಾನು ಮಿಸ್ ಮಾಡ್ಕೋಬೇಕು ಅಂತ ಅಂದ್ಬಿಟ್ಟು ಮನೆಗೆ ಹೋದ್ಮೇಲೆ ಸರ್ ಹತ್ರ, ಸರ್ ಇಲ್ಲ ನಾನು ಬರ್ತೀನಿ, ಫಸ್ಟು ಬರಲ್ಲ ಅಂದೆ.
ಎಷ್ಟು ಫೋನ.
ಆಯಿತು ಬಿಡಿ ಮೇಡಮ್, ನಿಮಗೋಸ್ಕರ ಸಂಜೆ ಟೈಮ್ ನಾನು ಇಟ್ಕೋತೀನಿ ಯಾವಾಗಲಾದರೂ ಅಂದರು. ಅವ್ರ ಗುಣ ತುಂಬ ದೊಡ್ಡ ಗುಣ ವಚನ ಕುಮಾರ ಸ್ವಾಮಿಗಳದು. ಆದರೆ ನಾನು ಮನೆಗೆ ಹೋದ ಐದೇ ನಿಮಿಷ ಯೋಚನೆ ಮಾಡಿದಾಗ ನಿಜವಾಗ್ಲೂ ನನಗೆ ಖುಷಿ ಆಯಿತು. ನಮ್ಮ ಬೀರಿಹುಂಡಿ, ನಾನು ಸೆಕೆಂಡ್ ಟೈಮ್ ಕಾವೇರಿ ಗ್ರಾಮೀಣ ಬ್ಯಾಂಕಲ್ಲಿ ವರ್ಕ್ ಮಾಡ್ತಾ ಇರೋದು ಈಗ. ಇದು ಓಪನ್ ಮಾಡಿದ್ದು ಹನ್ನೆರಡು ವರ್ಷದಲ್ಲಿ ನಾವೇ ನಾನೇನೆ ಸಂತೋಷ್ ಮ್ಯಾನೇಜರು, ಶೈಲಜಾ ಕ್ಯಾಶಿಯರು.
ಬಿಡಿ ಮೈಕಿ ತಿಕ್ಕದ ತಿಕ್ಕಿಲ್ವಾ?
ಆದರೆ ದಯವಿಟ್ಟು ಮಕ್ಕಳಿಗೆ ಏನು ಹೇಳ್ತೀನಿ ಅಂದರೆ, ತಂದೆ ತಾಯಿಗಳಿಗೆ ದಯವಿಟ್ಟು ಅವ್ರು ಏನು ಹೇಳ್ತಾರೆ ಅವ್ರ ಮಾತು ಕೇಳಿ.
ನೀನ್ ಬರ್.
ಮತ್ತು ಶಿಕ್ಷಕರು ನಿಮಗೆ ಏನು ಪಾಠ ಹೇಳ್ಕೊಡ್ತಾರೆ ಅದನ್ನು ಗಮನದಲ್ಲಿ ಇಟ್ಟುಕೊಳ್ಳಿ.
ಯಾರು? ಕರಿ.
ಈಗಿನ ಮಕ್ಕಳು ನಾಳೆಯ ಪ್ರಜೆಗಳು. ಈ ಜ್ಞಾನ ಜ್ಯೋತಿ ಅನ್ನೋದು ನಾನು ಐದು ವರ್ಷಕ್ಕೆ ಇನ್ನು ನಾನು ರಿಟೈರ್ಡ್ ಆಗುತ್ತೆ, ಅಲ್ಲಿ ತನಕ ಬೀರಿಹುಂಡಿ ಇರ್ತೀನಿ. ಮತ್ತು ನನಗೆ ಆಯುಸ್ ಕೊಟ್ಟಿದ್ರೆ ದೇವರು ಹತ್ತು ವರ್ಷದ ಮೇಲಾದರೂ ಹದಿನೈದು ವರ್ಷದ ಮೇಲೆ ಜ್ಞಾನ ಜ್ಯೋತಿ ಮಕ್ಕಳು ಹಿಂಗಾದರು ಅನ್ನೋದು ನಾನು ಕೇಳಬೇಕು ಅನ್ನೋದು ನನ್ನ ಆಸೆ ಇದೆ. ದಯಮಾಡಿ ನಾನೇನು ಹೇಳ್ತೀನಿ ಅಂದರೆ, ಫಸ್ಟು ಓದ್ ಹೆಣ್ಣು ಮಕ್ಕಳಿಗೆ ನಾನು ಮತ್ತೆ ಮತ್ತೆ ಒತ್ತಿ ಒತ್ತಿ ಹೇಳೋದು ಒಂದೇ ಮಾತು, ದಯವಿಟ್ಟು ಎಲ್ಲೂ ಎಡಗಕ್ಕೆ ಹೋಗಬೇಡಿ, ಯಾರ ಮಾತು ಕೇಳಬೇಡಿ, ನಿಮ್ಮ ವಿದ್ಯೆ ಕಡೆ ಗಮನ ಕೊಡಿ. ಇವತ್ತು ನನ್ನ ಮಗಳು B S B S C M S C B Ed ಫಿಸಿಕ್ಸಲ್ಲಿ, ಆದರೆ ಅವಳು ಇವತ್ತು ಕೆಲ್ಸಕ್ಕೆ ಹೋಗ್ತಾ ಇಲ್ಲ.
ಚಚ್ಚಿ ಹೆಂಗ್ಲ ಕೂತಿದ್ದ ಟೀ ನೀನು?
ನಮ್ಮಮ್ಮ ಎಂಬತ್ತು ವರ್ಷ ಪ್ರತಿ ಒಂದು ನನ್ನ ಸಹಿತ ನೋಡ್ಕೋತಾ ಇದ್ದಾಳೆ.
ನೀನು ಹೋಗಿ ಟೀ ಕುಡ್ಕೊಂಬಂದ್ರೇನು?
ಅದನ್ನು ಅರ್ಥ ಮಾಡ್ಕೊಳ್ಳಿ ಹೆಣ್ಮಕ್ಳು.
ಮತ್ತೆ ನೀನು ಇರೋದು
ಫಸ್ಟ್ ಆಫ್ ಆಲ್ ನಾನು ಹೇಳೋದು ಹೆಣ್ಮಕ್ಳಿಗೆ, ಬೇರೆ ಯಾವ ಕಡೆನೂ ಗಮನ ಕೊಡಬೇಡಿ. ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನೀವು ಒಳ್ಳೆ ಉನ್ನತರಾಗಿ ಬೆಳೀರಿ.
ಯಾರ ಫೋನು? ಹಾಂ,
ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೊಂಡಾಗ ಅದ್ರ ಬೆಲೆನೇ ಬೇರೆ.
ಎಷ್ಟಾಯಿತು? ಎಷ್ಟು ಗಂಟೆ ಆಯಿತು?
ಏನಂತೀರ ಮಕ್ಕಳೇ? ಹಾಂ, ಗಂಡು ಮಕ್ಕಳು ಅಷ್ಟೇ, ತಂದೆ ತಾಯಿಗೆ ತಿರ್ಕೊಂಡು ಮಾತಾಡಬೇಡಿ.
ಹಾಂ.
ಮತ್ತು ನಾನು ಇನ್ನೂ ಒಂದು ಮಾತು ಏನು ಹೇಳ್ತೀನಿ ಅಂದರೆ, ನಿಮ್ಮ ತಂದೆ ತಾಯಿಗಳಾಗಲಿ ತಾತಂದ್ರಾಗಲಿ ದಯವಿಟ್ಟು ಅಕ್ಷರ ಬರೆಯೋದನ್ನ ಕಲಿಸ್ಕೊಡಿ. ಯಾಕೆಂದರೆ ನಮ್ಮ ಬ್ಯಾಂಕಲ್ಲಿ ಬರ್ತಾ ಇರೋರು ಎಲ್ಲ ಪ್ರತಿಯೊಬ್ಬರು ಹೆಬ್ಬೆಟ್ಟಲ್ಲೇ ಆಗ್ತಾ ಇದ್ದಾರೆ.
ಅವರು ಆಸ್ತಿವಂತರು ಇರ್ತಾರೋ ಇರಲ್ವೋ, ಅವರು ಮೋಸ ಹೋಗೋದು ಬೇಡ. ಎರಡು ಅಕ್ಷರ ಆಗಲಿ, ಮೂರು ಅಕ್ಷರ ಆಗಲಿ, ನೀವು ಕೂತ್ಕೊಂಡು ತಂದೆ ತಾಯಿಗೆ ಕ ಹೇಳ್ಕೊಡಿ. ಕಲಿಯೋಕ್ಕೆ ದೊಡ್ಡವರಾದ್ರೇನು ಚಿಕ್ಕವರಾದ್ರೇನು, ದಯಮಾಡಿ ನೀವು ಹೇಳಿ ನಮ್ಮ ಬ್ಯಾಂಕ್ ಮೇಡಮ್ ಹೇಳಿದ್ದಾರೆ ಅಂತ. ಅವ್ರು ಹೆಬ್ಬೆಟ್ಟನ್ನ ಬಿಟ್ಟು ಬರೆಯೋದು ಕಲ್ತ್ರೆ ನಿಮ್ಮಿಂದ ಜ್ಞಾನ ಜ್ಯೋತಿ ಸ್ಕೂಲಿಂದ ಮಕ್ಕಳಿಂದ ಇವರು ಈ ಥರ ಕಲ್ತಿದ್ದಾರೆ ಅಂತ ನನಗೆ ಖುಷಿ ಆಗುತ್ತೆ. ದಯಮಾಡಿ ಮಕ್ಕಳು ಮುಂದಿನ ಜೀವನ ಚೆನ್ನಾಗಿರಲಿ ಅಂತ ನನ್ನ ಆಶೀರ್ವಾದ ಮಾಡಿ. ಇಷ್ಟಕ್ಕೆ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್.